ಹಂಗೆ ಎಣ್ಣೆ ಇರುತ್ತೆ. ಪ್ಯೂರಿಟಿ ಮೇಲೆ ಭಾಳಷ್ಟು ಸಮಸ್ಯೆ ಇದೆ, ಯಾರಿಗೆ ಪ್ಯೂರ್ ಎಣ್ಣೆ ಸಿಗ್ತಾ ಇಲ್ಲ.
ಹಾಂ ಸರ್.
ಸಂಬಂಧ ಇದನ್ನು ನಾವು ಪ್ಯೂರಿಟಿ ಮೇಂಟೈನ್ ಮಾಡೋಕ್ಕೆ ಈ ಥರ ವರ್ಕನ್ನು ಸ್ಟಾರ್ಟ್ ಮಾಡಿದ್ದೀವಿ. ನಾವು ಪ್ರತಿ ವರ್ಷ ಮಿನಿಮಮ್ 10ರಿಂದ 15 ಟನ್ ಬೀಜಗಳನ್ನು ನಾವು ನಮ್ಮ ಈ ಸಂಸ್ಥೆಗೆ, ನಮ್ಮ ರಾಯಚೂರು ಕೃಷಿ ವಿಶ್ವವಿದ್ಯಾಲಯಕ್ಕೆ ನಾವು ಎಲ್ಲನೂ ಕಲೆಕ್ಟ್ ಮಾಡಿ ನಾವು ಇಲ್ಲಿ ಸ್ಟೋರ್ ಮಾಡ್ತೀವಿ.
ಹ್ಞೂ ಸಿಗ್ತಾವೆ ಸರ್.
ಎಲ್ಲ ರೈತರಲ್ಲಿ ಅಥವಾ ನಮ್ಮ ಎಲ್ಲ ಸರೌಂಡಿಂಗ್ ವಯಸ್ಸಾದವರಿಗೆ ನಾವು ಇದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ.
ಹ್ಞೂ ಹ್ಞೂ
ನೀವು ಹತ್ರ ಬೇವಿನ ಬೀಜಗಳೇನಾರ ಕಲೆಕ್ಷನ್ ಮಾಡಿದರೆ ನಮಗೆ ಸಂಪರ್ಕ ಮಾಡಿ, ನಾವು ಅದನ್ನು ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿ ನಾವು ಅದನ್ನು ಎಲ್ಲ ಸಿಪ್ಪೆ ಹೋಗಿ ಓನ್ಲಿ ಇದನ್ನು ನಾವು ನೀಮ್ ಕರ್ನಲ್ ಅಂತ ಕರಿತೇವೆ.
ಈ ಸಿಪ್ಪೆ ಎಲ್ಲ ಹೋಗ್ಬಿಟ್ಟು ಒಳಗಿನ ತಿರುಳಷ್ಟೇ ಉಳಿತದ. ಓಹೋ.
ಇದಕ್ಕೆ ಪ್ಯೂರ್ ಒಳಗಡೆ ಇರ್ತಕ್ಕಂಥ ಬೀಜ ಇದು.
ಹಾಂ ಸರ್. ಹಾಂ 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 ಹಾಂ.
ಈ ಥರ ಯಾಕೆ ಮಾಡ್ತೀವಿ ನಾವು? ಡೈರೆಕ್ಟ್ ಎಣ್ಣೆನೂ ತೆಗಿಬೋದು. ಈ ಥರ ಯಾಕೆ ಮಾಡ್ತೀವಿ ಅಂತಂದರೆ, ಈ ಥರ ಮಾಡಿದಾಗ ನಮಗೆ ಪ್ಯೂರ್ ಎಣ್ಣೆ ಬರುತ್ತೆ ಸರ್.
ಹ್ಞೂ ಹ್ಞೂ
ಬಹಳಷ್ಟು ಏನಾಗ್ತಾ ಇದೆ, ರೈತರಿಗೆ ಶುದ್ಧ ಎಣ್ಣೆ ಸಿಗ್ತಾ ಇಲ್ಲ ಸರ್.
ಹ್ಞೂ.
ನಮಗೆ ಊಟಕ್ಕೆ ಶುದ್ಧ ಎಣ್ಣೆ ಸಿಗ್ತಾ ಇಲ್ಲ, ಇನ್ನು ಅಗ್ರಿಕಲ್ಚರಿಗೆ ಬೇವಿನ ಶುದ್ಧ ಎಣ್ಣೆ ಸಿಗೋದು ಬಹಳ ಕಷ್ಟ.
<laughs> ಕಷ್ಟ ಕಷ್ಟ.
ಇದನ್ನು ಬೇವಿನ ಹಿಂಡಿಯನ್ನು ನಾವು ಎಕರೆಗೆ 1 ಕ್ವಿಂಟಲ್ ರೆಕಮೆಂಡೇಶನ್ ಇದೆ. ಅದನ್ನು ಸಾಯಿಲ್ ಹೆಲ್ತನ್ನು ಇಂಪ್ರೂವ್ ಮಾಡುತ್ತೆ, ಒಳ್ಳೆ ಫರ್ಟಿಲೈಸರ್ ಆಗಿ ಕೆಲಸ ಮಾಡುತ್ತೆ. ಮತ್ತು ಇದನ್ನು savayava krushiyalli ಬಹಳ ಮಹತ್ವ ಇದೆ.
ಹೌದು
ಎಲ್ಲದರಲ್ಲಿ starting to control nematodes, nematode ಬಾಧೆಯನ್ನು ನಾವು ಕಂಟ್ರೋಲ್ ಮಾಡಬೇಕಾದ್ರೆ ಅದಕ್ಕೆ ಬೆಸ್ಟ್ ಅಂದರೆ ಬೇವಿನ ಹಿಂಡಿ.
ಹ್ಞೂ.
ಸ್ಟಾರ್ಟಿಂಗಲ್ಲೇ ನೀವು ಬೇವಿನ ಹಿಂಡಿ ಬಳಸಿ ಅದನ್ನು ನಾವು ಸಾಯಿಲ್ ಎನ್ರಿಚ್ಮೆಂಟ್ ಮಾಡಿದರೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ಸ್ ಇದೆ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಜೈವಿಕ ಇಂಧನ ಮಾಹಿತಿ ಮತ್ತು ಪ್ರಾತ್ಯಕ್ಷಿಕೆ ಕೇಂದ್ರಕ್ಕೆ ಬಂದಿದ್ದೀವಿ. ಇವರು ವಿಶೇಷ ರೀತಿಯಲ್ಲಿ ಬೇವಿನ ಹಿಂಡಿ ಮತ್ತು ಎಣ್ಣೆನ ತಯಾರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಹೊಂಗೆ, ಈ ರೀತಿ ಹಲವಾರು ಔಷಧಿಗಳು ಇಲ್ಲಿ ರೆಡಿ ಆಗ್ತಾ ಇದ್ದಾವೆ. ಕಾಡಿನಲ್ಲಿ ಅನುಪಯುಕ್ತವಾಗಿ ಬಿದ್ದಂಥ ಬೀಜಗಳನ್ನು ಸಂಗ್ರಹ ಮಾಡಿ ಇವರು ಅದಕ್ಕೆ ಒಂದು ವಿಶೇಷ ರೀತಿಯಲ್ಲಿ ಔಷಧಿಗಳನ್ನು ತಯಾರು ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ, ಏನೇನು ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ ಮತ್ತು ಯಾವ ಥರ ಯಂತ್ರಗಳು ಕೆಲಸ ಮಾಡ್ತವೆ, ರೈತರಿಗೆ ಯಾವ ರೀತಿ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ, ಇವತ್ತು ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲು ನಮ್ಮ ರೈತರಿಗೆ ತಮ್ಮ ಹೆಸರು ಪರಿಚಯ ಹೇಳ್ರಿ ಸರ್.
ರೈತ ಬಾಂಧವರಿಗೆ ನಾನು ಡಾಕ್ಟರ್ ಬಸವರಾಜ್ ಮಾಡುವ ನಮಸ್ಕಾರಗಳು. ನಮ್ಮಲ್ಲಿ ಇವತ್ತು ರಂಗ ಕಸ್ತೂರಿ ವತಿಯಿಂದ ಸರ್ ಬಂದಿದ್ದಾರೆ. ನಾನು ಕೃಷಿ ವಿಜ್ಞಾನಿ, ಮೇನ್ಲಿ ನಾನು ಎನ್ವೈರ್ಮೆಂಟ್ ಪರಿಸರ ವಿಜ್ಞಾನಿ ಇದ್ದೀನಿ. ನಮ್ಮ ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದು ನಮ್ಮ ಕರ್ನಾಟಕ ರಾಜ್ಯ ಜೈವಿಕ ಅಭಿವೃದ್ಧಿ ಮಂಡಳಿ ಅಂಥೇಳಿ ನಮ್ಮ ರಾಜ್ಯ ಸರ್ಕಾರದ ಒಂದು ಪ್ರಾಜೆಕ್ಟ್ ಇದೆ. ಒಂದು ಯೋಜನೆ ಅಡಿಯಲ್ಲಿ ನಮ್ಮ ಜೈವಿಕ ಇಂಧನ ಮಾಹಿತಿ ಮತ್ತು ಪ್ರಾತ್ಯಕ್ಷಿಕ ಕೇಂದ್ರಗಳಿದಾವೆ.
ಹಾಂ ಹಾಂ ಹಾಂ
ರೈತರಿಗೆ ಅಥವಾ ಜನರಿಗೆ ಜೈವಿಕ ಇಂಧನ ಬಗ್ಗೆ ಮಾಹಿತಿ ಕೊಡೋಕ್ಕೆ ಎಲ್ಲ ಜಿಲ್ಲೆಗಳಲ್ಲಿ ಇದು ನಮ್ಮ ರಾಜ್ಯ ಸರ್ಕಾರದ ಒಂದು ಪ್ರಾಜೆಕ್ಟನ್ನು ಕಾರ್ಯನಿರ್ವಹಿಸ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಏನಾಗ್ತಾ ಇದೆ, ಕೆಲವು ಒಂದು ಮಟ್ಟಿಗೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾವೆ, ಕೆಲವು ಇನ್ನೂ ಡೆವಲಪ್ಮೆಂಟ್ ಹಂತದಲ್ಲಿದ್ದಾವೆ. ಬಟ್ ನಾವು ಕೃಷಿ ವಿಶ್ವವಿದ್ಯಾಲಯದಲ್ಲಿರೋದ್ರಿಂದ ನಾವು ಕೃಷಿ ಸಂಬಂಧಪಟ್ಟ ಆ್ಯಕ್ಟಿವಿಟಿಯನ್ನು ಜಾಸ್ತಿ ಮಾಡ್ತಾ ಇದ್ದೀವಿ, ಅದನ್ನು ಜಾಸ್ತಿಯಾಗಿ ಫೋಕಸ್ ಮಾಡ್ತಾ ಇದ್ದೀವಿ.
ಸಂಬಂಧಪಟ್ಟಂಥದ್ದು ಹಾಂ ಹಾಂ ಹಾಂ
ಏನಾಗ್ತಾ ಇದೆ, ದಿನ ದಿನ ಟೆಂಪ್ರೇಚರ್ ಏನಾಗ್ತಾ ಇದೆ, ವಾತಾವರಣ ಬದಲಾವಣೆ, ಹವಾಮಾನ ಬದಲಾವಣೆ ಆಗೋದ್ರಿಂದ ಟೆಂಪ್ರೇಚರ್ ಏನಾಗ್ತಾ ಇದೆ, ಡೇ ಬೈ ಡೇ ಜಾಸ್ತಿ ಆಗ್ತಾ ಇದೆ, ರೈಸ್ ಆಗ್ತಾ ಇದೆ.
ಹಾಂ ಸರ್.
ಈ ಥರ ಹವಾಮಾನ ಬದಲಾವಣೆ ಆಗೋದ್ರಿಂದ ಏನಾಗ್ತಾ ಇದೆ, ಪರಿಸರದಲ್ಲಿ ವೇರಿಯೇಷನ್ ಆಗ್ತಾ ಇದೆ. ಇದನ್ನು ಡೈರೆಕ್ಟ್ ಇಂಪ್ಯಾಕ್ಟ್ ಆನ್ ಅಗ್ರಿಕಲ್ಚರ್ ಆಗ್ತಾ ಇದೆ, ಬೆಳೆಗಳ ಮೇಲೆ ಮತ್ತು ಎಲ್ಲ ಜೀವಿಗಳ ಮೇಲೆ ಇದರದ್ದು ಪರಿಣಾಮ ಇದೆ.
ಬೆಳೆಗಳ ಮೇಲೆ ಬೀಳ್ತದೆ ಸರ್. ಹಾಂ ಸರ್.
ಏನಾಗ್ತಾ ಇದೆ, ಬಹಳ ಮಾಲಿನ್ಯ ಜಾಸ್ತಿ ಆಗೋದ್ರಿಂದ ಹವಾಮಾನದಲ್ಲಿ ಅಥವಾ ವಾತಾವರಣದಲ್ಲಿ ಏನಾಗುತ್ತೆ, ಪೊಲ್ಯೂಟೆಂಟ್ಸ್ಗಳ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ವಾಹನಗಳು ಹೊಗೆ ಬಿಡೋದ್ರಿಂದ ಏನಾಗುತ್ತೆ, ಅದರ ಕಾರ್ಬನ್ ಡೈಆಕ್ಸೈಡ್ ಕಂಟೆಂಟ್ ಜಾಸ್ತಿ ಆಗಿ ಮತ್ತು ಗ್ಲೋಬಲ್ ವಾರ್ಮಿಂಗ್ ಆಗಿ ಗ್ಲೋಬಲ್ ಟೆಂಪ್ರೇಚರ್ ರೈಸ್ ಆಗ್ತಾ ಇದೆ. ಅದಕ್ಕೆ ನಮ್ಮಲ್ಲಿ ಒಂದು ಪರ್ಯಾಯ ವ್ಯವಸ್ಥೆ ಅಂತ ಯೋಚನೆ ಮಾಡಿದಾಗ various source of renewable energies ಅದಾವ.
ಹ್ಞೂ
ಅದರಲ್ಲಿ ಒಂದು ಜೈವಿಕ ಇಂಧನ ಒಂದು ಆಲ್ಟರ್ನೇಟಿವ್ ಸೋರ್ಸ್ ಅಂತ ಕರಿತೀವಿ ನಾವು.
ಹ್ಞೂ
ಜೈವಿಕ ಇಂಧನ ಅಂದಾಗ ಜೈವಿಕ ಎನಿ ಬಯೋಲಾಜಿಕಲ್ ಸೋರ್ಸಿಂದ ಆ ಇಂಧನವನ್ನು ನಾವು ತಯಾರು ಮಾಡಿದಾಗ, ಆ ಎಣ್ಣೆ ತೆಗೆದು ಅದನ್ನು ಇಂಧನವಾಗಿ ಕನ್ವರ್ಟ್ ಮಾಡಿದಾಗ ಅದನ್ನು ಜೈವಿಕ ಇಂಧನ ಅಂತ ಕರಿತೀವಿ.
ಹಾಂ ಸರ್.
ಭಾಳಷ್ಟು ರೋಡ್ ಸೈಡಲ್ಲಿ, ಹೊಲಗಡಲ್ಲಿ, ಬೇರೆ ಬೇರೆ ಗುಡ್ಡಗಾಡಲ್ಲಿ ಬಹಳಷ್ಟು ಮರಗಳದಾವ. ಅದು ಹೊಂಗೆ ಮರ ಇರ್ಬೋದು, ಬೇವಿನ ಮರ ಇರ್ಬೋದು, ಹಿಪ್ಪೆ ಇರ್ಬೋದು. ಬಹಳಷ್ಟು ವೇಸ್ಟ್, ಅದ್ರ ಬೀಜಗಳೆಲ್ಲ ಏನಾಗ್ತಾ ಇದೆ, ಅಲ್ಲೇ ಅರಣ್ಯದಲ್ಲೇ ವೇಸ್ಟ್ ಆಗ್ತಾ ಇದೆ.
ಹೌದು ಸರ್.
ಮುಂಚೆ ಹಳ್ಳಿಗಳಲ್ಲಿ ಏನು ಮಾಡ್ತಾಯಿದ್ರು, ವಯಸ್ಸಾದವರು ಆ ಬೀಜಗಳನ್ನು ಕಲೆಕ್ಟ್ ಮಾಡಿ ಏನೋ ಸೇಲ್ ಮಾಡಿದಾಗ ಅವ್ರಿಗೆ ಒಂದು ಸ್ವಲ್ಪ ಅಮೌಂಟ್ ಬರ್ತಾ ಇತ್ತು. ಇವಾಗ ಯಾರೂ ಆ ಥರ ಕಲೆಕ್ಷನ್ ಮಾಡ್ತಾ ಇಲ್ಲ.
ಮಾಡೋರು ಕಡಿಮೆ ಆಗ್ಯಾರ ಸರ್.
ಭಾಳಷ್ಟು ಪ್ರಮಾಣ ಏನಾಗಿದೆ, ಕಡಿಮೆ ಆಗಿದೆ. ಇಲ್ಲಿ
ಈಗ ನೀವು ಯಾವ್ಯಾವ ಬೀಜಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದೀರಿ, ಯಾವ ರೀತಿ ಕಲೆಕ್ಟ್ ಮಾಡ್ತಾ ಇದ್ದೀರಿ ಸರ್?
ನಾವು ಮೇಜರ್ಲಿ ಏನಿದೆ ನಮ್ಮ ಹತ್ರ, ನಾವು ಸರೌಂಡಿಂಗ್ ಇಲ್ಲಿ ನಮ್ಮ ಭಾಗದಲ್ಲಿ ಬೇವಿನ ಬೀಜಗಳು ಜಾಸ್ತಿ ಪ್ರಮಾಣದಲ್ಲಿ ಸಿಗುತ್ತೆ.
ಸಿಗ್ತಾವೆ ಸರ್.
ಎಲ್ಲ ರೈತರಲ್ಲಿ ಅಥವಾ ನಮ್ಮ ಎಲ್ಲ ಸರೌಂಡಿಂಗ್ ವಯಸ್ಸಾದವರಿಗೆ ನಾವು ಇದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ.
ಹ್ಞೂ ಹ್ಞೂ
ನೀವು ಹತ್ರ ಬೇವಿನ ಬೀಜಗಳು ಏನಾರ ಕಲೆಕ್ಷನ್ ಮಾಡಿದರೆ ನಮಗೆ ಸಂಪರ್ಕ ಮಾಡಿ, ನಾವು ಅದನ್ನು ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿ ನಾವು ಇದನ್ನು ಕಲೆಕ್ಟ್ ಮಾಡ್ತೀವಿ. ಮತ್ತು ಅದೇ ರೀತಿ ನಮ್ಮ ಹೊಂಗೆ ಬೀಜಗಳಿದಾವೆ.
ಹಾಂ ಸರ್.
ಹೊಂಗೆ ಪೊಂಗ್ಯಾಮಿಯ ಪಿನಾಟ ಅಂತ ಹೇಳಿ ಇದ್ರದ್ದು ಸೈಂಟಿಫಿಕ್ ನೇಮ್ ಇದೆ.
ಹ್ಞೂ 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 ಹ್ಞೂ
ಇದನ್ನು ಕಲೆಕ್ಷನ್ ಮಾಡಿ ನಾವೇನು ಮಾಡ್ತೀವಿ, ಅದಕ್ಕೆ ಪ್ರಾಸೆಸಿಂಗ್ ಯೂನಿಟ್ ಇದೆ ನಮ್ಮ ಹತ್ರ, ಅದನ್ನು ಡಿಸ್ಟೋನರಲ್ಲಿ ಹಾಕ್ತೀವಿ.
ಹಾಂ ಸರ್.
ಡಿಸ್ಟೋನರ್ ಅಂದರೆ ಕಲ್ಲುಗಳು, ಹರಳುಗಳು, ಸ್ಯಾಂಡ್ ಅಂತ ಅಲ್ಲಿ ನಾವು ಫರ್ದರ್ ಅಲ್ಲಿಗೆ ಹೋಗೋಣ.
ಹಾಂ ಸರ್.
ಅದನ್ನು ಕ್ಲೀನ್ ಮಾಡುತ್ತೆ. ಮತ್ತು ಕಸಗಳು ಮತ್ತು ಬೇರೆ ಬೇರೆ ಡಸ್ಟ್ ಪಾರ್ಟಿಕಲ್ ಎಲ್ಲ ಕ್ಲೀನ್ ಮಾಡೋಕ್ಕೆ ಮತ್ತೆ ಇನ್ನೊಂದು ಮಷಿನ್ ಇದೆ.
ಸರ್ ಯಾವ ಥರ ಇದ್ದಾವೆ ತೋರಿಸಿ ಸರ್ ಹಂಗೆ.
ಹಾಂ, ಬನ್ನಿ ಸರ್. ಈ ಥರ ಬಹಳಷ್ಟು ಕಸಗಳಿಂದ ಕೂಡಿರುತ್ತೆ ಈ ಬೀಜಗಳು. ರೈತರು ಏನು ಮಾಡ್ತಾರೆ, ಡೈರೆಕ್ಟ್ ಗಿಡಗಳ ಕೆಳಗಡೆ ಅದನ್ನು ಕಸಬರ್ಗಿಯಿಂದ ಕಲೆಕ್ಟ್ ಮಾಡಿ ಹಂಗೆ ಡೈರೆಕ್ಟಾಗಿ ನಮಗೆ ಕೊಡೋದ್ರಿಂದ ಸ್ವಲ್ಪ ಏನಾಗುತ್ತೆ, ಇದರಲ್ಲಿ ಕಸ ಕಡ್ಡಿ ಕಲ್ಲುಗಳ ಪ್ರಮಾಣ ಜಾಸ್ತಿ ಇರೋ ಚಾನ್ಸಸ್ ಜಾಸ್ತಿ ಇದೆ.
ತುಂಬ್ಕೊಂಬರ್ತಾರೆ. ಕಸ ಕಡ್ಡಿ ಕಲ್ಲು ಎಲ್ಲನೂ.
ಇದನ್ನು ನಾವು ಭಾಳಷ್ಟು ಮುಂಚೆ ನಾವು ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ಕಲೆಕ್ಟ್ ಮಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ಜನರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಇರಲಿಲ್ಲ, ಯಾರೂ ಅದನ್ನು ನಮ್ಗಡೆ ಕೊಡ್ತಾ ಇರಲಿಲ್ಲ. ನಾವು ಅದನ್ನು ಸರೌಂಡಿಂಗ್ ಎಲ್ಲ ವಿಲೇಜ್ಗಳಿಗೆ ಭೇಟಿ ಮಾಡಿ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ಅದನ್ನು ನಮಗೆ ಕೊಡಿ ಅಂಥೇಳಿ ಅವ್ರ ಬಗ್ಗೆ ಅದ್ರ ಬಗ್ಗೆ ನಾವು ಅವೇರ್ನೆಸ್ ಮೂಡಿಸಿದಾಗ ಇವಾಗ ಭಾಳಷ್ಟು ಪ್ರಮಾಣದಲ್ಲಿ ನಮಗೆ ಬೇವಿನ ಬೀಜಗಳು ಸಿಗ್ತಾ ಇದೆ.
ಹ್ಞೂ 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 ಪರ್ಚೇಸ್ ಮಾಡ್ತೇನೆ, ಸಿಗ್ತಾ ಇದ್ದಾವೆ. ಹ್ಞೂ ಹ್ಞೂ
ಬಟ್ ಅದು ಎದಕ್ಕೆ ಬಳಸಬೇಕು ಅಂತ ಅವರಿಗೂ ಗೊತ್ತಿರಲಿಲ್ಲ. ನಾವು ಇವಾಗ ಅವರಿಗೆ ಸಫಿಷಿಯೆಂಟ್ ಇನ್ಫಾರ್ಮೇಷನನ್ನು ಕೊಟ್ಟಿವಿ.
ಹ್ಞೂ ಹ್ಞೂ
ಈ ಥರ ನಾವು ಟನ್ಸ್ ಗಟ್ಟಲೆ ತರ್ತಾ ಇದ್ದೀವಿ. ನಾವು ಪ್ರತಿ ವರ್ಷ ಮಿನಿಮಮ್ 10ರಿಂದ 15 ಟನ್ ಬೀಜಗಳನ್ನು ನಾವು ನಮ್ಮ ಈ ಸಂಸ್ಥೆಗೆ, ನಮ್ಮ ರಾಯಚೂರು ಕೃಷಿ ವಿಶ್ವವಿದ್ಯಾಲಯಕ್ಕೆ ನಾವು ಎಲ್ಲನೂ ಕಲೆಕ್ಟ್ ಮಾಡಿ ನಾವು ಇಲ್ಲಿ ಸ್ಟೋರ್ ಮಾಡ್ತೀವಿ.
ಹ್ಞೂ
ಫಸ್ಟ್ ಯೂಶ್ವಲಿ ಈ ಸೀಸನ್ಸಲ್ಲಿ ನಾವು ಕಲೆಕ್ಷನ್ ಸ್ಟಾರ್ಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡಾಗ ನೆಕ್ಸ್ಟ್ ನಮಗೆ ಜೂನ್ ಜುಲೈಗಲ್ಲೇ ರೈತರಿಗೆ ನಾವು ಬೇವಿನ ಹಿಂಡಿ, ಬೇವಿನ ಎಣ್ಣೆ ಕೊಡೋಕ್ಕೆ ರೆಡಿ ಇರುತ್ತೆ ನಮ್ಮ ಹತ್ರ.
ಹ್ಞೂ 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 ಹ್ಞೂ
ಇಲ್ಲಿ ನಾವು ಈ ರಾ ಮೆಟೀರಿಯಲನ್ನು ಭಾಳಷ್ಟು ಕಲ್ಲುಗಳಿರೋದ್ರಿಂದ ನಾವು ಫಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡ್ತೀವಿ ಅಂತಂದರೆ ಇದನ್ನು ನಾವು ಡಿ ಸ್ಟೋನರಿಗೆ ಹಾಕ್ತೀವಿ.
ಹಾಂ ಸರ್.
ಡಿ ಸ್ಟೋನರ್ ಅಂದರೆ ಇಲ್ಲಿ ಇರ್ತಕ್ಕಂಥ ಈ ಥರ ಮರಳುಗಳು, ಕಲ್ಲುಗಳು ಈ ಥರ ಸಪರೇಟ್ ಮಾಡುತ್ತೆ.
ಸಪ್ರೇಟ್ ಮಾಡ್ತದೆ.
ಇದು ಈ ಡೈರೆಕ್ಟ್ ಬೀಜಗಳು ಇದರಲ್ಲಿ ಹಾಕಿದಾಗ ಇದ್ರದ್ದು ಡಿಫ್ರೆಂಟ್ ಗ್ರಾವಿಟಿಯಲ್ಲಿ ಸಪರೇಷನ್ ಆಗಿ ಶೇಕ್ ಆಗಿ ಏನು ಮಾಡುತ್ತೆ, ಕಲ್ಲುಗಳು ಬೀಜ ಒಂದ್ಗಡೆ ಸಪ್ರೇಟ್ ಆಗುತ್ತೆ, ಕಲ್ಲುಗಳೆಲ್ಲ ಸಪ್ರೇಟ್ ಆಗುತ್ತೆ.
ಓಹೋ ಹೋ ಹೋ ಹೋ. ಹ್ಞೂ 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 ಬೀಜ ಒಂದು ಕಡೆ, ಕಲ್ಲು ಕಸ ಕಡ್ಡಿ ಒಂದು ಕಡೆ.
ಈ ಥರ ಸಪರೇಷನ್ ಮಾಡಿದಾಗ ನಮಗೆ ಕಂಪ್ಲೀಟ್ ಸೀಡ್ಸನ್ನು ಸಿಗುತ್ತೆ, ಬೇವಿನ ಬೀಜಗಳು.
ಹ್ಞೂ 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 ಓಹೋ ಹೋ ಹೋ.
ಆ ಬೇವಿನ ಬೀಜಗಳು ನಮಗೆ ಎಣ್ಣೆ ಜಾಸ್ತಿ ತೆಗಿಬೇಕು ಅಂತ ಇದ್ದಾಗ ಅದನ್ನು ಏನು ಮಾಡ್ತೀವಿ, ಡಿಕಾಟಿಕೇಟರ್ ಅಂತ ಇದೆ, ನೀಮ್ ಡಿಕಾಟಿಕೇಟರ್, ಹೊಂಗೆ ಡಿಕಾಟಿಕೇಟರ್ ಅಂತ ಎರಡು ಸೆಟಪ್ ಅದಾವ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಈ ನೀಮ್ ಡಿಕಾಟಿಕೇಟರ್ ಏನಾಗುತ್ತೆ, ಈ ಬೇವಿಂದ ಬೀಜ ಒಡೆದಾಗ ಈ ಥರ ಅದನ್ನು ಹೈ ಡೆನ್ಸಿಟಿಯಲ್ಲಿ ಒಡೆದಾಗ ಏನಾಗುತ್ತೆ, ಓನ್ಲಿ ಸೀಡ್ಸ್ ಉಳ್ಕೊಂತದೆ ಈ ಥರ.
ಓಹೋ ಹೋ ಹೋ ಹೋ.
ಅಲ್ಲಿ ನಾವು ಅದನ್ನು ಡೈರೆಕ್ಟಾಗಿ ಸನ್ ಡ್ರೈಗೆ ಇಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಮಾಯ್ಶ್ಚರನ್ನು ತೆಗಿಬೇಕು, ನೀರಿನ ಅಂಶವನ್ನು ತೆಗೆದಾಗ ನಮಗೆ ಒಳ್ಳೆ ಎಣ್ಣೆ ಪ್ರಮಾಣ ಸಿಗುತ್ತೆ.
ಅಂದರೆ ಇದು ಒಂಥರ ಶೇಂಗಾ ಒಡೆದು ಬೀಜ ತೆಗಿಯೋ ಥರ.
ಶೇಂಗಾ ಹಿಂಗೆ, ಹಾಂ, ಸೇಮ್ ಶೇಂಗಾ ಸೆಟಪ್, ಓನ್ಲಿ ವ್ಯತ್ಯಾಸ ಏನಂತಂದರೆ ಒಳಗಡೆ ಇದು ನಾವು ಬೇವಿನ ಬೀಜ ಇರ್ತೀವಿ, ಒಂದು ಓನ್ಲಿ ಇದು ಮೆಶ್ ಅಷ್ಟೇ ಚೇಂಜ್ ಆಗುತ್ತೆ ಸರ್, ಮೆಸ್ ಅಷ್ಟೇ ಚೇಂಜ್ ಆಗುತ್ತೆ.
ಬೇವಿನ ಬೀಜ ಇರ್ತದೆ, ಚೇಂಜ್ ಆಗ್ತದೆ. ಹಾಂ.
ಶೇಂಗಾ ಕಾಳುಗಳು ಸ್ವಲ್ಪ ದಪ್ಪ ಇರೋದ್ರಿಂದ ಅದಕ್ಕೆ ಮೆಸ್ ಸ್ವಲ್ಪ ಲಾರ್ಜ್ ಸೈಜ್ ಇರುತ್ತೆ, ಇದು ಒಂದು ಸ್ವಲ್ಪ ಸ್ಮಾಲ್ ಸೈಜ್ ಇರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಡಸ್ಟ್ ಎಲ್ಲ ಆ ಕಡೆ ಹೋಗುತ್ತೆ, ಓನ್ಲಿ ನಮಗೆ ಬೀಜಗಳು ಸಪ್ರೇಟಾಗಿ ಇಲ್ಲಿ ಸ್ಟೋರ್ ಮಾಡ್ಕೊತೀವಿ.
ಹ್ಞೂ ಹ್ಞೂ ಹ್ಞೂ
ಫರ್ದರ್ ಏನು ಮಾಡ್ತೀವಿ, ಅದು ಸ್ಟೋರ್ಡ್ ಬೀಜಗಳನ್ನು ನಾವು ಅದನ್ನು ಸನ್ ಡ್ರೈಗೆ ಇಟ್ಟಿದ್ದೀವಿ.
ಓಹೋ ಹೋ ಹೋ.
ಅಲ್ಲೆಲ್ಲನೂ ಡಿಸ್ಟೋನರಿಗೆ ಹಾಕಿದ ಮೇಲೆ ಮತ್ತೆ ಡಿಕಾಟಿಕೇಟರ್ ಹಾಕಿದಾಗ ಈ ಥರ ನಮಗೆ ಎಲ್ಲ ಸಿಪ್ಪೆ ಹೋಗಿ ಓನ್ಲಿ ಇದನ್ನು ನಾವು ನೀಮ್ ಕರ್ನಲ್ ಅಂತ ಕರಿತೇವೆ.
ಈ ಸಿಪ್ಪೆ ಎಲ್ಲ ಹೋಗ್ಬಿಟ್ಟು ಒಳಗಿನ ತಿರುಳಷ್ಟೇ ಉಳಿತದ. ಓಹೋ.
ಇದಕ್ಕೆ ಪ್ಯೂರ್ ಒಳಗಡೆ ಇರ್ತಕ್ಕಂಥ ಬೀಜ ಇದು.
ಹಾಂ ಸರ್. ಹಾಂ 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 ಹಾಂ
ಈ ಥರ ಯಾಕೆ ಮಾಡ್ತೀವಿ ನಾವು, ಡೈರೆಕ್ಟ್ ಎಣ್ಣೆನೂ ತೆಗಿಬೋದು. ಈ ಥರ ಯಾಕೆ ಮಾಡ್ತೀವಿ ಅಂತಂದರೆ, ಈ ಥರ ಮಾಡಿದಾಗ ನಮಗೆ ಪ್ಯೂರ್ ಎಣ್ಣೆ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ನಾವು ಇದನ್ನು ಸಿಪ್ಪೆ ಸಮೇತ ಮಾಡಿದಾಗ ಏನಾಗ್ತದೆ, ಎಣ್ಣೆ ಅಂಶ ನಮಗೆ ಕಮ್ಮಿ ಬರ್ತಾ ಇದೆ.
ಸಿಪ್ಪೆ ಸಮೇತ ಮಾಡಿದಾಗ
ಆ ಸಿಪ್ಪೆ ಜೊತೆ ಅದು ಎಣ್ಣೆ ಹೋಗ್ತಾ ಇದೆ,
ಮತ್ತು ಆ ಸಿಪ್ಪೆಗಿರೋ ಕೊಳ್ತಿರೋ ಫಂಗಸ್ ಕೂಡ ಈ ಎಣ್ಣೆಯಲ್ಲಿ ಸೇರೋ ಚಾನ್ಸಸ್
ಎಣ್ಣೆಯಲ್ಲಿ ಸೇರೋ ಚಾನ್ಸಸ್ ಇರುತ್ತೆ. ಮತ್ತು ನಮಗೆ ನಾವು ಬೇರೆ ಬೇರೆ ಮೆಥಡನ್ನು ನಾವು ಎಕ್ಸ್ಪೆಲ್ಲರ್ ಮೆಥಡ್ ಎಲ್ಲ ನೋಡಿದಾಗ ಏನಾಗ್ತಾ ಇದೆ, ನಾವು ಡೈರೆಕ್ಟಾಗಿ ಎಕ್ಸ್ಪೆಲ್ಲರಿಗೆ ಹಾಕಿದಾಗ ಕೇಕ್ ಜೊತೆ ಜಾಸ್ತಿ ಎಣ್ಣೆ ಕಂಟೆಂಟ್ ಹೋಗ್ತಾ ಇದೆ.
ಹೋಗ್ತಾ ಇದೆ. ಹಾಂ,
ಬಟ್ ಇದರಲ್ಲಿ ನಮಗೆ ಪ್ಯೂರ್ ಎಣ್ಣೆ ಸಿಗೋದು ಭಾಳ ಇಳುವರಿ, ಎಣ್ಣೆ ಅಂಶದ ಏನು ಪ್ರಮಾಣ ಏನಿದೆ ಜಾಸ್ತಿ ಸಿಗ್ತಾ ಇದೆ.
ಜಾಸ್ತಿ ಸಿಗ್ತದೆ ಸರ್. ಹ್ಞೂ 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 ಹ್ಞೂ
ಅದರ ಮುಂದೆ ಈ ಸಂಬಂಧ ನಾವು ಏನು ಮಾಡ್ತಾ ಇದ್ದೀವಿ, ಬಹಳಷ್ಟು ಏನಾಗ್ತಾ ಇದೆ, ರೈತರಿಗೆ ಶುದ್ಧ ಎಣ್ಣೆ ಸಿಗ್ತಾ ಇಲ್ಲ ಸರ್.
ಹ್ಞೂ
ನಮಗೆ ಊಟಕ್ಕೆ ಶುದ್ಧ ಎಣ್ಣೆ ಸಿಗ್ತಾ ಇಲ್ಲ, ಇನ್ನು ಅಗ್ರಿಕಲ್ಚರಿಗೆ ಬೇವಿನ ಶುದ್ಧ ಎಣ್ಣೆ ಸಿಗೋದು ಬಹಳ ಕಷ್ಟ.
<laughs> ಕಷ್ಟ.
ಅದು ಸಂಬಂಧ
ಊಟಕ್ಕೆ ಮನುಷ್ಯರು ತಿನ್ನೋದಕ್ಕೆ ಸಾಯೋ ಥರ ಕಲಬೆರಕೆ ಮಾಡ್ತಾರೆ, ಇನ್ನು ಅಗ್ರಿಕಲ್ಚರ್ಗೆ ಅಂದರೆ.
ಹಾಂ ಎಲ್ಲ ಇದರಲ್ಲಿ ಕಲಬೆರಕೆ ಇದೆ ಅಂತೇಳ್ರಿ.
ಹಾಂ ಹಾಂ ಹಾಂ
ಈ ನಾವು ಇದನ್ನು ಈ ಕಲಬೆರಕೆಯನ್ನು ಪ್ರಮಾಣವನ್ನು ಕಡಿಮೆ ಮಾಡಿ ಅದನ್ನು ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಮಾಡಿಸಿ ನಾವು ಶುದ್ಧ ಬೇವಿನ ಎಣ್ಣೆ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ, ತಯಾರು ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ
ಇಲ್ಲಿ ಯಾವುದೇ ಥರ ಕಲಬೆರಕೆ ಇಲ್ಲ. ಡೈರೆಕ್ಟಾಗಿ ನಿಮ್ಮ ಕಣ್ಣೆದುರೇ ನಿಮಗೆ ಕರ್ನಲ್ಸ್ ಇದಾವೆ. ಇದೇ ಕರ್ನಲ್ಸನ್ನು ನಾವು ಡೈರೆಕ್ಟಾಗಿ ಮಷಿನ್ಗೆ ಹಾಕ್ತೀವಿ, ಎಕ್ಸ್ಪೆಲ್ಲರಿಗೆ ಹಾಕ್ತೀವಿ.
ಹಾಂ ಸರ್.
ಎಕ್ಸ್ಪೆಲ್ಲರಿಗೆ ಹಾಕಿದಾಗ ಶುದ್ಧ ಬೇವಿನ ಎಣ್ಣೆ ಬರುತ್ತೆ. ಅದನ್ನು ಡೈರೆಕ್ಟಾಗಿ ನಾವು ರೈತರಿಗೆ ರಿಕಮೆಂಡ್ ಮಾಡ್ತೀವಿ.
ಸರ್, ಈ ಥರ ಎಷ್ಟು ದಿನ ಒಣಗಿಸ್ತೀರಿ ಸರ್?
ಇದು ಮಿನಿಮಮ್ 4 ಡೇಸ್, ಬಿಸಿಲು ಚೆನ್ನಾಗಿದ್ದರೆ 4 ಡೇಸಲ್ಲಿ ನಮಗೆ ರೆಡಿ ಟು ಯೂಸ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಇದು ಒಣಗಿದ ಮೇಲೆ ಮತ್ತೆ ಮುಂದೆ ಪ್ರಾಸೆಸ್ ಏನು ಸರ್?
ಎಲ್ಲ ಮಾಯಿಶ್ಚರನ್ನು ಕಡಿಮೆ ಆಗುತ್ತೆ. ಇದು ಒಣಗಿದಾಗ ನಾವು ಎಕ್ಸ್ಪೆಲ್ಲರಿಗೆ ಹಾಕ್ತೀವಿ ಸರ್. ಡೈರೆಕ್ಟ್ ಒಳಗಡೆ ಎಕ್ಸ್ಪೆಲ್ಲರ್ಸ್ ಇದೆ, ಅದನ್ನು ತೋರಿಸ್ತೀನಿ ನಿಮಗೆ.
ಹ್ಞೂ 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 ಹಾಂ ಸರ್.
ಸಣ್ಣ ಎಕ್ಸ್ಪೆಲ್ಲರ್ ಅದಾವ, ಮತ್ತು ದೊಡ್ಡ ಲಾರ್ಜ್ ಸ್ಕೇಲ್ ಎಕ್ಸ್ಪೆಲ್ಲರ್ಸ್ ಅದಾವ. ಮತ್ತು ನಾವು ಪರ್ ಡೇ ಟನ್ಸ್ ಗಟ್ಟಲೆ ಪ್ರಾಸೆಸ್ ಮಾಡೋಕ್ಕೆ ನಮಗೆ ದೊಡ್ಡ ಎಕ್ಸ್ಪೆಲ್ಲರ್ಸನ್ನು ತಂದೀನಿ. ಬಟ್ ಇನ್ನೂ ಒಂದು ಸ್ವಲ್ಪ ವರ್ಕ್ ಇನ್ನೂ ಅಂಡರ್ ಪ್ರೋಗ್ರೆಸ್ಸಲ್ಲಿದೆ.
ಹಾಂ ಸರ್.
ಬಹಳಷ್ಟು ಎಲ್ಲ ತರಕಾರಿಗಳಲ್ಲಿ ಮತ್ತು ನಾವು ಕೃಷಿಯಲ್ಲಿ ಬೇವಿನ ಆಯಿಲ್ದು ಮಹತ್ವ ಭಾಳ ಇದೆ.
ಹ್ಞೂ ಸರ್.
ಮತ್ತು ಇದು ಒಂದು ಬೈ ಪ್ರಾಡಕ್ಟ್. ಇದು ನಾವು ಆಯಿಲ್ ಮ್ಯಾನುಫ್ಯಾಕ್ಚರ್ ಮಾಡುವಾಗ ಇದ್ರ ಜೊತೆ ಬೇವಿನ ಹಿಂಡಿ ಬರುತ್ತೆ.
ಹಾಂ ಸರ್.
ಆ ಬೇವಿನ ಹಿಂಡಿನೂ ನಾವು ಏನು ಮಾಡ್ತೀವಿ ಅಂದರೆ ಅಗ್ರಿಕಲ್ಚರಿಗೆ ಅದು ಬೆಸ್ಟ್ ಬಯೋ ಫರ್ಟಿಲೈಸರ್. ಅದು ಅದ್ರ ಉಪಯೋಗ ಭಾಳ ಇದೆ.
ಹ್ಞೂ
ಎಲ್ಲ ಕ್ರಾಪ್ ಇದಾವೆ, ಯಾವುದೇ ತೋಟಗಾರಿಕೆ ಬೆಳೆ ಇರ್ಬೋದು, ನಮ್ಮ ಕೃಷಿಯ ಬೇರೆ ಬೇರೆ ಬೆಳೆಗಳಿರ್ಬೋದು, ಎಲ್ಲದರಲ್ಲಿ ಬೇವಿನ ಹಿಂಡಿ ಮಹತ್ವ ಭಾಳ ಇದೆ.
ಹಾಂ ಸರ್.
ಈ ರೀಸೆಂಟಾಗಿ ನಾವು ಥ್ರಿಪ್ಸ್, ಮೆಣಸಿನಕಾಯಲ್ಲಿ ಥ್ರಿಪ್ಸ್ ಸಮಸ್ಯೆ ಇದ್ದಾಗ ಬೇವಿನ ಎಣ್ಣೆ ಭಾಳಷ್ಟು ಬೆನಿಫಿಟ್ ಕೊಟ್ಟಿದೆ.
ಹೌದು ಸರ್.
ಈವನ್ ಪೊಮೊಗ್ರೆನೇಟ್ ಇರ್ಬೋದು, ದಾಳಿಂಬೆ ಇರ್ಬೋದು, ಮತ್ತು ನಮ್ಮ ಗ್ರೇಪ್ಸ್ ಇರ್ಬೋದು, ಫಿಗ್ ಇರ್ಬೋದು, ಎಲ್ಲ ಬೆಳೆಗಳಲ್ಲಿ ಈವನ್ ಗುಲಾಬಿಯಲ್ಲಿಯೂ ಬೇವಿನ ಎಣ್ಣೆ ಮಹತ್ವ ಭಾಳ ಇದೆ.
ಸರ್, ಬೇವಿನ ಎಣ್ಣೆ ಸ್ಪ್ರೇ ಮಾಡೋದ್ರಿಂದ ಯಾವುದೇ ಸಮಸ್ಯೆ ಇದ್ದರೂ ಕ್ಲಿಯರ್ ಮಾಡ್ಬೋದು. ಆದರೆ ಮಾರ್ಕೆಟಲ್ಲಿ ಸಿಗೋ ಬೇವಿನ ಎಣ್ಣೆ ತಂದು ಅದ್ರ ಮೇಲಿರೋ ಗೌರವನೇ ಹೋಗೈತೆ ಸರ್.
ಅದೇ ಆ ಒಂದು ಅಂಶನ ನಾನು ಮನಗಂಡು ಇದನ್ನು ರೈತರಿಗೆ ಮುಟ್ಟಿಸೋ ಸಲುವಾಗಿ ಇದರ ಪ್ರಮಾಣ ಮ್ಯಾನುಫ್ಯಾಕ್ಚರ್ ನಾವು ಪ್ರೊಡಕ್ಷನನ್ನೇ ಜಾಸ್ತಿ ಮಾಡಿದ್ವಿ.
ಹ್ಞೂ
ಅರ್ಲಿಯರ್ ಇದೇನು ಏನಿತ್ತು, ಓನ್ಲಿ ಮಾಹಿತಿ ಕೇಂದ್ರವಾಗಿತ್ತು.
ಹೌದು ಸರ್.
ಮಾಹಿತಿ ಅಷ್ಟೇ ಕೊಟ್ಟಾಗ ಸಾಲಂಗಿಲ್ಲ, ರೈತರಿಗೆ ಒಂದು ಶುದ್ಧ ಬೇವಿನ ಎಣ್ಣೆ ಸಿಗ್ತಾ ಇಲ್ಲ ಅನ್ನೋದನ್ನು ನಾನು ತಿಳ್ಕೊಂಡು ರೈತರಿಗೆ ಭೇಟಿಯಾದಾಗ ಅವ್ರು ಹೇಳಿದರು, ಸರ್ ನಾವು ಹೇಳ್ತಾ ಇದ್ದೀರಿ neem oil ಬೆಸ್ಟ್ ಅಂತ ಹೇಳ್ತೀರಿ, ಬಟ್ ನಮಗೆ ಅದು ಎಲ್ಲಿ ಸಿಗ್ತದೆ ಅನ್ನೋದೇ ಗೊತ್ತಿಲ್ಲ. ಮಾರ್ಕೆಟಲ್ಲಿ ಯಾವುದೋ ಒಂದು 1000 ppm, 10,000 ppm ಅಂತೇಳಿ ppm ppm brand ಹಾಕಿ ನಿಂಬಿನಂತ ಸೇಲ್ ಮಾಡ್ತಾ ಇದ್ದಾರೆ. ನಾವು 3-3 ಸಾವಿರ 4,000 ಕೊಟ್ಟು ತರ್ತಾ ಇದ್ದೀವಿ, ಬಟ್ ಯಾವುದೇ ಥರ ರಿಸಲ್ಟ್ ಸಿಗ್ತಾ ಇಲ್ಲ ಅಂದಾಗ ನಾವು ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಈ ಒಂದು ಹಂತಕ್ಕೆ ನಾವು ಇದನ್ನು ಸ್ಟೆಬಿಲೈಸ್ ಮಾಡೀವಿ.
ಸರ್, ಈಗ ನೀವು ಮಾಡಿರೋ ಎಣ್ಣೆ ಎಷ್ಟು ಸಾವಿರ ppm ಐತೆ ಸರ್?
ಇದನ್ನು ನಾವು ಡೈರೆಕ್ಟಾಗಿ ಕರ್ನಲ್ಲಿಂದ ನಾವು ಡೈರೆಕ್ಟ್ ಇದು ಮಾಡೋದ್ರಿಂದ ಬಹಳಷ್ಟು ಪ್ಯೂರ್ ಇರುತ್ತೆ.
ಹಾಂ ಸರ್.
ಇದನ್ನು ನಾವು ppm ಲೆಕ್ಕದಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡೋಕ್ಕಾಗಂಗಿಲ್ಲ, ಬಟ್ ಅಂದ್ರೂ ಒಂದು ಆನ್ ಆನ್ ಎವರೇಜ್ ಹೇಳಿದ್ರೆ ಇದು ಮೋರ್ ದೆನ್ 20,000 ಅಂತಲೂ ಹೇಳ್ಬೋದು ನಾವು.
ಹಾಂ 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 ಹಾಂ
ppm ಅಂದರೆ ಇದು ಪಾರ್ಟ್ಸ್ ಪರ್ ಮಿಲಿಯನ್.
ಹಾಂ ಸರ್.
ಆ 1 ಮಿಲಿಯನಿಗೆ ಒಂದು ಪಾರ್ಟ್ ಇರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಏನಿದೆ, ರಾ ಕರ್ನಲ್ಲಿಂದ ಡೈರೆಕ್ಟಾಗಿ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಯಾವುದೇ ಮಿಕ್ಸಿಂಗ್ ಇಲ್ಲ, ಡೈರೆಕ್ಟ್ ಶುದ್ಧ ಬೇವಿನ ಎಣ್ಣೆ ಅನ್ನೋದೇ ಇದ್ರದ್ದು ಒಂದು ಬ್ರ್ಯಾಂಡಿಂಗ್ ಅಂತ ಹೇಳ್ಬೋದು ನಾವು ಡೈರೆಕ್ಟಾಗಿ ಹೇಳೋದಾದರೆ.
ಶುದ್ಧ ಬೇವಿನ ಎಣ್ಣೆ ಅನ್ನೋದೇ ಕರೆಕ್ಟ್ ಸರ್. ಹಾಂ ಸರ್.
ಇದು ನಮಗೆ 2 ml ಸಾಕು, ಪ್ರತಿ ಲೀಟ್ರ್ ನೀರಿಗೆ 2 ml ಸಿಂಪಡಣೆಗೆ 2 ml ಬೇವಿನ ಎಣ್ಣೆ ಹಾಕಿ ಒಂದು ಸ್ವಲ್ಪ MLC fires ಅಂತ ಸಿಗುತ್ತೆ.
ಸಿಂಪರಣೆಗೆ. ಹಾಂ
ಅದು ಸಿಗಲಿಲ್ಲ ಅಂತಂದರೆ ನೀವು ಸೋಪ್ ಅಥವಾ ಶಾಂಪು ಬುರ್ಗವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದರೆ ಎಲ್ಲ ಥ್ರಿಪ್ಸ್ ಇರ್ಬೋದು, ನೊಣಗಳಿರ್ಬೋದು, ಇವು ವೈಟ್ ಫ್ಲೈಸ್ ಇರ್ಬೋದು, ಬ್ಲ್ಯಾಕ್ ಥ್ರಿಪ್ಸ್ ಇರ್ಬೋದು, ಎಲ್ಲ ಜಿಗಿ ಹುಳಗಳ ಕಾಟ ಇರ್ಬೋದು, ಯಾವುದೇ ರಸ ಇರುವ ಎಲೆ ಯಾವುದೇ ಕೀಟ ಇರ್ಬೋದು, ಯಾವುದೇ ಕೀಟ ಬಾಧೆ ಇದ್ರೂ ಇದನ್ನು ನಾವು ಸ್ಟಾರ್ಟಿಂಗ್ ಹಂತದಲ್ಲಿ ಸ್ಪ್ರೇ ಮಾಡಿದಾಗ ನಮಗೆ ಒಳ್ಳೆಯ ರಿಸಲ್ಟ್ಸನ್ನು ಕೊಡುತ್ತೆ.
ಶಾಂಪು, ರಸ ಹೀರೋ ಕೀಟಗಳು. ಹ್ಞೂ ಹ್ಞೂ ಸರ್.
ಮತ್ತು ಇದನ್ನು ಬೇವಿನ ಹಿಂಡಿಯನ್ನು ನಾವು ಎಕರೆಗೆ 1 ಕ್ವಿಂಟಲ್ ರೆಕಮೆಂಡೇಷನ್ ಇದೆ. ಅದನ್ನು ಸಾಯಿಲ್ ಹೆಲ್ತನ್ನು ಇಂಪ್ರೂವ್ ಮಾಡುತ್ತೆ, ಒಳ್ಳೆಯ ಫರ್ಟಿಲೈಸರ್ ಆಗಿ ಕೆಲಸ ಮಾಡುತ್ತೆ. ಮತ್ತು ಇದನ್ನು savayava krushiyalli ಬಹಳ ಮಹತ್ವ ಇದೆ. ಇದರ ಮುಂದಿನ ಭಾಗ ಸಾವಯವದ ಮಹತ್ವ, ಸಾವಯವದಲ್ಲಿ ಬೇವಿನ ಹಿಂಡಿ ಮಹತ್ವ ನಮ್ಮ ಸಾವಯವ ಸಂಸ್ಥೆ ಮುಖ್ಯಸ್ಥರಾದಂಥ ನಮ್ಮ ಬಸವಣ್ಣಪ್ಪವ್ರು ಅದನ್ನು ಫರ್ದರ್ ಇನ್ಫಾರ್ಮೇಷನ್ ಕೊಡ್ತಾರೆ. ನಾನು ಇದ್ರ ಪ್ರಾಸೆಸಿಂಗ್ ಪಾರ್ಟು ಮತ್ತು ಅದ್ರ ಬಾಯ್ ಪ್ರಾಡಕ್ಟಲ್ಲಿ ನಾನು ಸ್ವಲ್ಪ ಮಾಹಿತಿ ಇನ್ನೂ ಹೇಳ್ತೀನಿ.
ಹಾಂ
ಪ್ರಾಸೆಸಿಂಗ್ ಬಂದಾಗ ಎಕ್ಸ್ಪೆಲ್ಲರ್ಸ್ ಇದಾವೆ ನಮ್ಮ ಹತ್ರ. ಇಲ್ಲಿ ಒಳಗಡೆ ನಾವು ಎಕ್ಸ್ಪೆಲ್ಲರ್ಸ್ ಇಟ್ಕೊಂಡಿವಿ, ಲಾರ್ಜ್ ಸ್ಕೇಲ್ ಮತ್ತು ಸ್ಮಾಲ್ ಸ್ಕೇಲ್ ಎಕ್ಸ್ಪೆಲ್ಲರ್ಸ್ ಅದಾವ.
ಹಾಂ ಸರ್.
ಹೋ ಹೋ ಹೋ.
ಈ ಥರ ಎಕ್ಸ್ಪೆಲ್ಲರ್ ಇದೆ, ನಾವು ಡೈರೆಕ್ಟ್ ಸೀಡನ್ನು ಹಾಕ್ಬೋದು ಇಲ್ಲಿ.
ಹಾಂ ಸರ್.
ಇದನ್ನು ಪ್ರಾಸೆಸ್ ಆದಮೇಲೆ ನಾವು ಈ ಕಡೆ ಒಂದು ಸೈಡ್ ಎಣ್ಣೆ ಬರುತ್ತೆ, ಒಂದು ಸೈಡ್ ಹಿಂಡಿ ಬರುತ್ತೆ.
ಹಿಂಡಿ ಬರುತ್ತೆ.
ಆ ಹಿಂಡಿಯನ್ನು ಭಾಳಷ್ಟು ಅದಕ್ಕೆ ಡಿಮ್ಯಾಂಡ್ ಇದೆ.
ಹಾಂ ಸರ್.
ಎಲ್ಲ ಬೆಳೆಗಳಲ್ಲಿ ಬೇವಿನ ಹಿಂಡಿ ಮಹತ್ವ ಭಾಳ ಇದೆ.
ಹಾಂ ಸರ್.
ಎಣ್ಣೆ ಮಹತ್ವ ಒಂದು ಕಡೆ ಇರ್ಬೋದು, ಅದ್ರ ಬೈ ಪ್ರಾಡಕ್ಟನ್ನ ಹಿಂಡಿದ್ದು ಭಾಳ ಮಹತ್ವ ಇದೆ.
ಹಿಂಡಿದು ಭಾಳ.
ಅದು ನಮಗೆ ಪ್ರೊಡಕ್ಷನ್ ಶಾರ್ಟೇಜ್ ಆಗ್ತಾ ಇದೆ, ಅಷ್ಟು ಪ್ರಮಾಣ ರಿಕ್ವೈರ್ಮೆಂಟ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಯಾವುದೇ ಬೆಳೆಗಳಿಗೆ ಹಾಕ್ಬೋದು, ಈವನ್ ಕಬ್ಬು ಇರ್ಬೋದು, ಕಬ್ಬಿಗೆ ಹಾಕ್ಬೋದು.
ಹೌದು ಸರ್.
ನಮ್ಮಲ್ಲೆಲ್ಲನೂ ಈವನ್ ಆರ್ಗ್ಯಾನಿಕ್ ರೈಸ್ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ, ಸಾವಯವ ಭತ್ತ,
ಈಗ ಈ ಪ್ರತಿಯೊಂದು ಬೆಳೆ ನಾಟಿ ಮಾಡ್ಬೇಕಾದ್ರೂ ಅದಕ್ಕೆ ಬೇವಿನ ಹಿಂಡಿ ರೆಕಮೆಂಡ್ ಮಾಡ್ತಾ ಇದ್ದಾರೆ ಸರ್.
ಬೇವಿನ ಎಣ್ಣೆ. ಹಾಂ, ಬೇವಿನ ಎಣ್ಣೆ, ಬೇವಿನ ಹಿಂಡಿ ಬೇಕೇ ಬೇಕು.
ಹ್ಞೂ
ಈವನ್ ನಾವು ಫ್ರೂಟ್ ಕ್ರಾಪ್ಸ್ ಇರ್ಬೋದು, ಮ್ಯಾಂಗೋ ಇರ್ಬೋದು, ಪೊಮಗ್ರಾನೇಟ್ ಇರ್ಬೋದು, ಫಿಗ್ ಇರ್ಬೋದು, ಮೊಸಂಬಿ ಇರ್ಬೋದು, ಎಲ್ಲದರಲ್ಲಿ starting to control nematodes, nematode ಬಾಧೆಯನ್ನು ನಾವು ಕಂಟ್ರೋಲ್ ಮಾಡಬೇಕಾದ್ರೆ ಅದಕ್ಕೆ ಬೆಸ್ಟ್ ಅಂದರೆ ಬೇವಿನ ಹಿಂಡಿ.
ಹ್ಞೂ.
ಸ್ಟಾರ್ಟಿಂಗಲ್ಲೇ ನೀವು ಬೇವಿನ ಹಿಂಡಿ ಬಳಸಿ ಅದನ್ನು ನಾವು ಸಾಯಿಲ್ ಎನ್ರಿಚ್ಮೆಂಟ್ ಮಾಡಿದರೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ಸ್ ಇದೆ.
ಹೌದು ಸರ್.
ನಮ್ಮಲ್ಲಿ ಭಾಳಷ್ಟು ಟನ್ಸ್ ಗಟ್ಟಲೆ ಬೇವಿನ ಬೀಜಗಳ ಸ್ಟಾಕ್ ಇದೆ. ನಮ್ಮಲ್ಲಿ ಯಾವುದೇ ಮಿಕ್ಸಿಗೆ ಬೇರೆ ಯಾವುದೂ ಪ್ರಾಡಕ್ಟ್ ನಮ್ಮಲ್ಲಿ ಮಿಕ್ಸ್ ಮಾಡೋಕ್ಕೆ ಸಿಗಂಗಿಲ್ಲ.
ಹೌದು ಸರ್. ಅದರಿಂದ ಲಾಭ ಏನ ಸರ್ ಮಿಕ್ಸ್ ಮಾಡೋದ್ರಿಂದ?
ಪ್ಯೂವರ್ ಬೇವಿನ ಬೀಜಗಳ ಸ್ಟಾಕ್ ಇದೆ, ಟನ್ಸ್ ಗಟ್ಟಲೆ ಸ್ಟಾಕ್ ಇದೆ.
ಹಾಂ ಸರ್. ಅಲ್ಲ ಸರ್, ನೀವು ಇರೋದೇ ರೈತರಿಗೆ ಒಳ್ಳೇದು ಮಾಡೋಕ್ಕೆ, ಅದರಲ್ಲಿ ಮಿಕ್ಸ್ ಮಾಡಿ ಏನು ಮಾಡ್ತೀರಿ ಹೇಳಿ?
ಇದು ಏನು ನಮಗೆ ಇದನ್ನು ಲಾಭದ ಬಿಸ್ನೆಸ್ ಅಲ್ಲ, ಓನ್ಲಿ ಇದನ್ನು ನಾವು ಏನು ಮಾಡ್ಕೊಂಡಿವಿ, ಇದು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಇದು ಕಲಬೆರಕೆಯನ್ನು ತಡಿಬೇಕಂತ.
<laughs> ಹೌದು ಹೌದು ಸರ್.
ಈ ಬೇವಿನ ಹಿಂಡಿಯಲ್ಲಿನೂ ಕಲಬೆರಕೆ ಇದೆ, ಯಾರಿಗೂ ನಂಬಿಕೆ ಆಗ್ತಾ ಇಲ್ಲ. ಒಬ್ಬ ರೈತ ನನಗೆ ಅಂದ, ಬೇವಿನ ಹಿಂಡಿ ಇಷ್ಟು ಹಾಕಿ ಅಂತಂದಾಗ, ಸರ್ ಅದು ಹೆಂಗಿರುತ್ತೆ, ಅದು ರಿಸಲ್ಟೇ ಬರ್ತಾ ಇಲ್ಲ, ನಾನು ತಂದಿದ್ದೆ ಒಂಥರ ಬೂದಿ ಬೂದಿ ಇತ್ತು ಸರ್, ಅದರಿಂದ ಯಾವುದೇ ಲಾಭ ಆಗಿಲ್ಲ ಅಂತಂದರೆ ಅದರಲ್ಲಿ ಫ್ಲೈ ಆ್ಯಶ್ ಮಿಕ್ಸ್ ಮಾಡ್ತಾ ಇದ್ದಾರೆ, ಕಪ್ಪಿಗೆ ಬೂದಿ ಮಿಕ್ಸ್ ಮಾಡಿ ಮಾರ್ತಾ ಇದ್ದಾರೆ, ಉಪ್ಪು ಮಿಕ್ಸ್ ಮಾಡ್ತಾ ಇದ್ದಾರೆ, ಈವನ್ ಕೆಲವರು ಎರೆಹುಳ ಗೊಬ್ಬರನೂ ಮಿಕ್ಸ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ. ಹಾಂ ಸರ್.
ಏನೇನೋ ಅವ್ರಿಗೆ ಸಿಕ್ಕಿದ್ದನ್ನು ಮಿಕ್ಸ್ ಮಾಡಿ ಅದನ್ನು ರೇಟನ್ನು ಜಾಸ್ತಿ ಮಾಡಿ ಸೇಲ್ ಮಾಡ್ತಾ ಇದ್ದಾರೆ, ಯಾವುದೋ ಒಂದು ಬ್ರ್ಯಾಂಡ್ ಹಾಕ್ಕೊಂಡು ಮಾರ್ತಾ ಇದ್ದಾರೆ.
ದುಡ್ಡಿನ ಆಸೆಗೆ. ಹಾಂ
ಬಟ್ ನಮ್ಮಲ್ಲಿ ನಮ್ಮ ಕಣ್ಣೆದುರೇ ನೀವು ಬಂದಾಗ ನಿಮ್ಮ ಎದುರೇನೆ ನಾವು ಕ್ರಷ್ ಮಾಡಿ ಕೊಡೋ ಫೆಸಿಲಿಟಿ ಇದೆ. ಇದಕ್ಕಿಂತನೂ ಹೈ ಕೆಪಾಸಿಟಿ ಪರ್ ಡೇ 5 ಟನ್ಸ್ವರೆಗೂ ಕ್ರಷ್ ಮಾಡ್ತಕ್ಕಂಥ ಇನ್ಸ್ಟ್ರೂಮೆಂಟ್ಸ್ ಆಲ್ರೆಡಿ ನಾವು ಎಕ್ಸ್ಪೆಲ್ಲರ್ಸನ್ನು ತಂದೀವಿ.
ಹಾಂ ಸರ್.
ಜಸ್ಟ್ ಇನ್ಸ್ಟಾಲೇಷನಿಗೆ ರೆಡಿ ಇದೆ, ಒಂದು ಸ್ವಲ್ಪ ವರ್ಕ್ ನಡೀತಾ ಇದೆ ಅದ್ರ ಮೇಲೆ.
ಸರ್, ವಿಶೇಷವಾಗಿ ರೈತರಿಗೆ ಬೇವಿನ ಹಿಂಡಿ ಆಗಲಿ ಬೇವಿನ ಎಣ್ಣೆ ಆಗಲಿ ಯಾವ ದರದಲ್ಲಿ ಕೊಡ್ತಾ ಇದ್ರಿ ಸರ್?
ಬೇವಿನ ಹಿಂಡಿ ನಾವು ಇವಾಗ ಸ್ವಲ್ಪ ಬೇವಿನ ಬೀಜಗಳ ದರ ಏನಾಗಿದೆ ಶಾರ್ಟೇಜ್ ಆಗಿರೋದ್ರಿಂದ ಅದನ್ನು ನಾವು 30 ರೂಪಾಯಿ ಕೆಜಿ ಲೆಕ್ಕದಲ್ಲಿ ನಾವು ಬೇವಿನ ಹಿಂಡಿ ಕೊಡ್ತಾ ಇದ್ದೀವಿ.
ಹಾಂ ಸರ್.
ಶುದ್ಧ ಬೇವಿನ ಎಣ್ಣೆ 600 ರೂಪಾಯಿ ಲೀಟ್ರಿಗೆ ನಾವು ಸೇಲ್ ಮಾಡ್ತಾ ಇದ್ದೀವಿ.
600 ರೂಪಾಯಿಗೆ ಲೀಟ್ರ್.
ಹಾಂ, ಯಾರೇ ಬೇಕಂದ್ರೆ ನಮ್ಮ ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ಮೇನ್ ಕ್ಯಾಂಪಸ್ಸಲ್ಲಿ ಇದು ಅವೈಲೇಬಲ್ ಇದೆ.
ಯಾರೇ ರೈತರು ಬೇಕಂದ್ರೂ ಸಂಪರ್ಕ ಮಾಡ್ಬೋದು ಸರ್.
ಯಾವಾಗಲೂ ಬಂದು ನಾವು ಇದೆಲ್ಲ ಕಲೆಕ್ಟ್ ಮಾಡ್ಬೋದು.
ಬರೋಕ್ಕಾಗಲಿಲ್ಲ ಅಂತಂದರೆ ನಮ್ಮ ಕಾಂಟ್ಯಾಕ್ಟಿಗೆ ಮಾಡಿ, ಸಾಧ್ಯ ಆದರೆ ನಾವು ಅದನ್ನು ಕೊರಿಯರ್ ಅಥವಾ ನಮ್ಮ ಯಾವುದೇ ಒಂದು ಬಸ್ಸಿಗೆ ನಾವು ಅದನ್ನು ಕಳ್ಸೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಸರ್.
ವ್ಯವಸ್ಥೆ ಮಾಡ್ತಾರೆ ಸರ್. Okay sir.
ರಸ್ತೆ ಬದಿಗಳಲ್ಲಿ ಈ ಥರ ಬೀಜಗಳು ವೇಸ್ಟ್ ಆಗಿ ಸೀಸನಲ್ಲಿ ಭಾಳಷ್ಟು ಬೀಜಗಳು ವೇಸ್ಟ್ ಆಗ್ತಾ ಇದ್ದಾವೆ. ಇದಕ್ಕೆ ಯಾವುದೇ ಅವರಿಗೆ ಇದಕ್ಕೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ಯಾವುದೇ ಮಾಹಿತಿ ಇದ್ದಿಲ್ಲ ರೈತರ ಹತ್ರ.
ಹ್ಞೂ.
ಇದನ್ನು ನಾವೇನು ಮಾಡಿದ್ದೀವಿ, ಅವರಿಗೆ ಅವೇರ್ನೆಸ್ ಕೊಟ್ಟು ಇದನ್ನು ಕಲೆಕ್ಟ್ ಮಾಡಿ ಅದನ್ನು ಡಿಕಾರ್ಟಿಕೇಟರಿ ಇದ್ರ ಮೇಲೆ ಸಿಪ್ಪೆಯನ್ನು ತೆಗೆದು ಈ ಥರ ನೀಟಾಗಿ ಸಿಪ್ಪೆ ತೆಗೆದಾಗ ಇದನ್ನು ನಾವು ಕ್ರಷ್ ಮಾಡ್ತೀವಿ. ಕ್ರಷ್ ಮಾಡಿದಾಗ ಈ ಥರ ಶುದ್ಧ ಹೊಂಗೆ ಎಣ್ಣೆ ಬರುತ್ತೆ.
ಓಹೋ ಹೋ ಹೋ ಹೋ.
ಪ್ಯೂರ್ ಹೊಂಗೆ ಎಣ್ಣೆ ಇದು, ಯಾವುದೇ ಮಿಕ್ಸಿಂಗ್ ಇಲ್ಲ. ಈ ಹೊಂಗೆ ಎಣ್ಣೆನ ನಾವು ಬೇಕಾದರೆ ಇದನ್ನು ಜೈವಿಕ ಇಂಧನವಾಗಿ ಕನ್ವರ್ಟ್ ಮಾಡ್ಬೋದು. ವೇರಿಯಸ್ ಕೆಮಿಕಲ್ಸನ್ನು ಆ್ಯಡ್ ಮಾಡಬೇಕಾಗ್ತದೆ, ಸೋಡಿಯಂ ಹೈಡ್ರಾಕ್ಸೈಡ್ ಹಾಕಬೇಕಾಗುತ್ತೆ. ಅದನ್ನು ರಿಯಾಕ್ಟ್ ಮಾಡಿ FFA ನೋಡಿ ಅದನ್ನು ನಾವು ಜೈವಿಕ ಇಂಧನ ಆಗಿ ಮಾರ್ಪಾಡು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಬಟ್ ಏನಾಗ್ತಾ ಇದೆ, ನಾವು ಕೃಷಿ ವಿಶ್ವವಿದ್ಯಾಲಯ ಇರೋದ್ರಿಂದ ನಮಗೆ ಇದ್ರದ್ದು ರಿಕ್ವೈರ್ಮೆಂಟ್ ಜಾಸ್ತಿ ಇದೆ ರೈತರಿಗೆ.
ಹೌದು ಸರ್.
ಪ್ಯೂರ್ ನಮಗೆ ಎಣ್ಣೆ ಬೇಕು ಅಂತ ಹೇಳ್ತಾರೆ, ಎಣ್ಣೆನೇ ಸಿಗ್ತಾ ಇಲ್ಲ.
ಸಿಗೋದೇ ಇಲ್ಲ ಸರ್.
ಇದನ್ನು
ಹೊಂಗೆ ಎಣ್ಣೆ ಸಿಗ್ತದೆ, ಆದರೆ ಅದ್ರ ಮೇಲೆ ಹೆಸರು ಮಾತ್ರ ಹೊಂಗೆ ಎಣ್ಣೆ ಇರ್ತದೆ.
ಹೊಂಗೆ ಎಣ್ಣೆ ಇರುತ್ತೆ. ಪ್ಯೂರಿಟಿ ಮೇಲೆ ಭಾಳಷ್ಟು ಸಮಸ್ಯೆ ಇದೆ, ಯಾರಿಗೆ ಪ್ಯೂರ್ ಎಣ್ಣೆ ಸಿಗ್ತಾ ಇಲ್ಲ.
ಹಾಂ ಸರ್.
ಸಂಬಂಧ ಇದನ್ನು ನಾವು ಪ್ಯೂರಿಟಿ ಮೇಂಟೈನ್ ಮಾಡೋಕ್ಕೆ ಈ ಥರ ವರ್ಕನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇದ್ರ ಬೈ ಪ್ರಾಡಕ್ಟ್ ನಾವು ಇದನ್ನು ಮಾಡುವಾಗ ಸ್ವಲ್ಪ ಗ್ಲಿಸರಿನ್ ಬರುತ್ತೆ.
ಓಹೋ ಹೋ.
ಆ ಗ್ಲಿಸರಿನನ್ನು ನಾವು ಸೋಪಲ್ಲಿ ಅದು ಬಳಸ್ತಾರೆ. ನಾವು ಇದನ್ನು ಫಿನೈಲ್ ಆಗಿ ಕನ್ವರ್ಟ್ ಮಾಡ್ಬೋದು ಆ ಗ್ಲಿಸರಿನನ್ನು.
ಓಹೋ ಹೋ ಹೋ. ಬರೀ ಹೊಂಗೆ ಎಣ್ಣೆ ಬರೋದಲ್ಲದೆ ಅದ್ರ ಜೊತೆಗೆ ಇದು ಕೂಡ ಒಂದು ಆಫರ್.
ಇದನ್ನು ಒಂದು ಬೈ ಪ್ರಾಡಕ್ಟ್.
ಹಾಂ ಹಾಂ ಹಾಂ. ಜೊತೆಗೆ ಹಿಂಡಿ.
ಹಾಂ, ಎಣ್ಣೆ ಅಲ್ಲದೆ ಮತ್ತು ಇದನ್ನು ಹೊಂಗೆ ಹಿಂಡಿ, ಇದು ಭಾಳ ಚೆನ್ನಾಗಿ ರಿಸಲ್ಟ್ಸ್ ಇದೆ.
ಹಾಂ ಸರ್.
ಒಂದು ನ್ಯೂಟ್ರಿಯೆಂಟ್ ಇದ್ದಂಗೆ ಇದು ಸಾಯಿಲಿಗೆ ಒಳ್ಳೆ ನ್ಯೂಟ್ರಿಯೆಂಟ್ ಆಗಿ ಕೆಲಸ ಮಾಡುತ್ತೆ.
ಓಹೋ ಹೋ ಹೋ. ಹಾಂ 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 ಹಾಂ.
ಬೇವಿನ ಹಿಂಡಿನೂ ಅದೇ ಥರ ಇದೆ. ಬೇವಿನ ಹಿಂಡಿ ಭಾಳ ಭಾಳ ಮಹತ್ವದ ಇದು.
ಓಹೋ.
ಬೇವಿನ ಹಿಂಡಿ ಮಹತ್ವ ಭಾಳ ಇದೆ. ನಾವು ಎಕರೆಗೆ 1 ಕ್ವಿಂಟಲ್ ಹಾಕ್ಬೋದು. ಮತ್ತು ಹಣ್ಣಿನ ಗಿಡಗಳಿದ್ದಾಗ ಒಂದು ಗಿಡಕ್ಕೆ 200ರಿಂದ 250 ಗ್ರಾಮ್ವರೆಗೂ ರೆಕಮೆಂಡೇಷನ್ಸ್ ಇದೆ.
ಹ್ಞೂ.
ಇದರದ್ದೆಲ್ಲ ಫರ್ದರ್ ಕೃಷಿಯ ಮಹತ್ವ, ಕೃಷಿಯಲ್ಲಿ ಯಾವ ಥರ ಬಳಸಬೇಕು ಅನ್ನೋದು ನಮ್ಮ ಪ್ರೊಫೆಸರ್ ಬಸವಣ್ಣಪ್ಪ ಅವರು ಮತ್ತು ನಮ್ಮ ಸಾವಯವ ಸಂಸ್ಥೆಯ ಮುಖ್ಯಸ್ಥರದಾರ, ಅವರಿಂದನೂ ಹೆಚ್ಚಿನ ಮಾಹಿತಿ ಪಡೆಯೋಣ. ಮತ್ತು ಇದನ್ನು ನಾವು ಜೈವಿಕ ಇಂಧನವಾಗಿ ಕನ್ವರ್ಟ್ ಮಾಡಿದಾಗ ಈ ಥರ ಪ್ಯೂರ್ ಬಯೋಡೀಸೆಲ್ ಇದೆ ಸರ್.
ಓಹೋ ಹೋ ಹೋ ಹೋ.
ಈ ಬಯೋಡೀಸೆಲ್ ಅನ್ನೋ ಕಾನ್ಸೆಪ್ಟು 1890ರಲ್ಲಿ, 1890ಯಲ್ಲಿ ರೋಡಾಲ್ಫ್ ಡೀಸೆಲ್ ಎಂಬ ಸೈಂಟಿಸ್ಟ್ ಫಸ್ಟ್ ಡಿಸ್ಕವರ್ ಮಾಡ್ತಾನೆ ಸರ್.
ಹ್ಞೂ ಹ್ಞೂ ಹ್ಞೂ. ಅದರಿಂದ ಡೀಸೆಲ್ ಅನ್ನೋ ಹೆಸರು ಬಂದೈತೆ.
ಹಾಂ, ಈ ಥರ ನಾವು ಬಯೋಡೀಸೆಲನ್ನು ಮಾಡಬಹುದು ಅನ್ನೋ ಕಾನ್ಸೆಪ್ಟನ್ನೇ 1890ರಲ್ಲಿ ಮಾಡಿದಾನ.
ಹ್ಞೂ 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 ಹ್ಞೂ.
ಅವಾಗ ಏನು ಮಾಡ್ತಾನವ, ಶೇಂಗಾ ಬೀಜನ, ಗ್ರೌಂಡ್ನಟ್ ಸೀಡ್ಸನ್ನು ರಾ ಮಟೀರಿಯಲ್ ಆಗಿ ಬಳಸಿ ಆ ಶೇಂಗಾ ಬೀಜದಿಂದ ಎಣ್ಣೆ ತೆಗೆದು ಅವಾಗ ಅವ ಫಸ್ಟ್ ಟೈಮ್ ಏನು ಮಾಡ್ತಾನೆ, ಬಯೋಡೀಸೆಲನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾನೆ ಸರ್.
ಹ್ಞೂ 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 ಹ್ಞೂ.
ಲೇಟ್ರ್ ಏನಾಗಿದೆ, ಅದ್ರ ಮೇಲೆ ಹೆಚ್ಚಿನ ಸಂಶೋಧನೆಗಳು ನಡೆದು ರೀಸೆಂಟಾಗಿ ನಮ್ಮ ಜಟ್ರೋಪ ಕರ್ಕಸ್ ಎಂಬ ಒಂದು ವೇಸ್ಟ್ ಅಡವಿಯಲ್ಲಿ ಬಹಳ ಕಮ್ಮಿ ಮಾಯಿಶ್ಚರಲ್ಲಿ ಬೆಳೆಯತಕ್ಕಂಥ ಒಂದು ಗಿಡ.
ಹ್ಞೂ
ಜಟ್ರೋಪ ಕರ್ಕಸ್ದ ಸೀಡ್ಸನ್ನು ತೆಗೆದು ಅದರ ಆಯಿಲಿಂದ ಏನು ಮಾಡಿದ್ದಾರೆ, ಬಯೋಡೀಸೆಲ್ ಮಾಡಿ ಅದನ್ನು ಜೆಟ್ ಏರೋಪ್ಲೇನ್ಸಲ್ಲಿ ಬಳಸಿದ್ದಾರೆ.
ಹ್ಞೂ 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 ಓಹೋ ಹೋ.
ಸಕ್ಸಸ್ಫುಲ್ ಉಡಾವಣೆಯಾಗಿದೆ. ಈ ಥರ ಬಯೋಡೀಸೆಲ್ ಮಹತ್ವ ಬಹಳ ಇದೆ. ಇದನ್ನು ಪರಿಸರ ಸ್ನೇಹಿ ಇಂಧನ ಅಂತ ಕರಿತೀವಿ ನಾವು.
ಹೌದು.
ಇದರಿಂದ ಇನ್ನೂ ಸಂಶೋಧನೆಗಳು ನಡೀತಾನೇ ಇದ್ದಾವೆ. ನಮ್ಮ ಜೈವಿಕ ಇಂಧನ ಸಂಸ್ಥೆಗಳು ಎಲ್ಲ ಕಡೆ ಕೆಲಸ ಮಾಡ್ತಾ ಇದೆ. ನಮ್ಮ ಬೋರ್ಡ್ ಇದೆ, ಮತ್ತು ಗ್ರಾಮೀಣ ಅಭಿವೃದ್ಧಿ ಮಿನಿಸ್ಟರ್ ಆದಂಥ ನಮ್ಮ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಜಿ ಅವರು ಇದರ ಹೆಡ್ ಅದಾರ, ಮಿನಿಸ್ಟರ್ ಅದಾರ.
ಹ್ಞೂ ಹ್ಞೂ
ಅವ್ರ ಅಂಡರಲ್ಲೇ ಬರುತ್ತೆ. ಇದರ ಅಧ್ಯಕ್ಷತೆ ನಮ್ಮ ಸುಧೇಂದ್ರ ಅವರು ಅದಾರ. ಅವರು ಒಳ್ಳೆ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮತ್ತು ಇದರದ ಮೇನ್ ಅಂದರೆ ನಮ್ಮ ಬೈ ಪ್ರಾಡಕ್ಟಲ್ಲಿ ಬಹಳ ನಮಗೆ ರೈತರಿಗೆ ಬೆನಿಫಿಟ್ ಇದೆ. ಬೇವಿನ ಹಿಂಡೆ ಇರ್ಬೋದು, ಹೊಂಗೆ ಹಿಂಡಿ ಇರ್ಬೋದು, ಬೇವಿನ ಎಣ್ಣೆ ಇರ್ಬೋದು, ಹೊಂಗೆ ಎಣ್ಣೆ ಇರ್ಬೋದು, ಇದೆಲ್ಲನೂ ಬಹಳಷ್ಟು ಯೂಸ್ಫುಲ್ ಆಗಿದೆ. ಇದ್ರದ್ದು ಅಗ್ರಿಕಲ್ಚರ್ ಅಪ್ಲಿಕೇಶನ್ ಮತ್ತು ಸಾವಯವ ಕೃಷಿಯಲ್ಲಿ ಇದರ ಮಹತ್ವವನ್ನು ನಮ್ಮ ಸಾವಯವ ಸಂಸ್ಥೆ ಹೆಡ್ ಆದಂತಹ ಡಾಕ್ಟರ್ ಬಸವಣ್ಣಪ್ಪ ಅವರು, professor and head organic farming ಅವರಿಗೆ ನಾನು ಕೇಳ್ಕೊಳ್ತೇನೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಒದಗಿಸ್ಕೊಳ್ಳೋಕ್ಕೆ ಅಂತ. Left doctor Basavannappa sir.
Okay sir.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಬಸವಣ್ಣಪ್ಪ MA ಅಂಥೇಳಿ. ಈ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ savayava krushi ಸಂಶೋಧನಾ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ರೈತ ಬಂಧುಗಳೇ, ತಮಗೆಲ್ಲ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇವತ್ತಿನ ದಿವಸ ನಮ್ಮ ಡಾಕ್ಟರ್ ಬಸವರಾಜ್ ಅವರು ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅದರ ಜೊತೆಗೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಯಾವ ರೀತಿಯಾಗಿ ಬಳಸ್ಕೊಳ್ಬೇಕು ಕೃಷಿನಲ್ಲಿ ಅಂತಕ್ಕಂಥದ್ದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಇವತ್ತು ನಾವು ಜೈವಿಕ ಇಂಧನ ಮಾಹಿತಿ ಮತ್ತು ಪ್ರಾತ್ಯಕ್ಷಿಕೆ ಕೇಂದ್ರದಲ್ಲಿ ಇದ್ದೀವಿ. ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ವಿಶಿಷ್ಟವಾಗಿರ್ತಕ್ಕಂಥ ಒಂದು ವಿಭಾಗ ಆಗಿದೆ. ಇದರ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಅವರು ಎನ್ವಿರಾನ್ಮೆಂಟಲ್ ಸೈಂಟಿಸ್ಟ್ ಆಗಿದ್ದಾರೆ. ಸೊ ಪರಿಸರ ವಿಜ್ಞಾನಿಗಳು. ಇವರು ಈಗ ಅನೇಕ ಒಂದು ಸಂಶೋಧನೆಯನ್ನು ಕೂಡ ಕೈಗೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಏರುತ್ತಿರುವ ಒಂದು ತಾಪಮಾನದ ಪರಿಣಾಮವಾಗಿ ಮತ್ತು ಅನೇಕ ನಾವು ವಾಹನಗಳನ್ನು ಬಳಸ್ತಿದ್ದೇವೆ, ಅದು ಬಿಡುಗಡೆ ಮಾಡ್ತಕ್ಕಂಥ ಕಾರ್ಬನ್ ಮೊನಾಕ್ಸೈಡ್ ಇರ್ಬೋದು ಮತ್ತು ನಾವು ಬಳಸ್ತಕ್ಕಂಥ ಹೆಚ್ಚಿನ ಕೀಟನಾಶಕಗಳಿರ್ಬೋದು, ಶಿಲೀಂಧ್ರನಾಶಕಗಳಿರ್ಬೋದು, ಗೊಬ್ಬರಗಳ ಪರಿಣಾಮದಿಂದ ಇವತ್ತು ಜಾಗತಿಕ ತಾಪಮಾನ ಹೆಚ್ಚಾಗ್ತಿದೆ. ಇದನ್ನು ನಿವಾರಿಸಲಿಕ್ಕೆ ಮತ್ತು ಅತ್ಯುತ್ತಮವಾದ ಆಹಾರದ ಉತ್ಪಾದನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಜನ ಉತ್ತಮವಾದ ಆಹಾರದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಸಾವಯವ ಕೃಷಿನಲ್ಲಿ ಯಾವ ರೀತಿಯಾಗಿ ಹೊಂಗೆ ಎಣ್ಣೆ ಮತ್ತು ಬೇವಿನ ಎಣ್ಣೆ, ಹೊಂಗೆ ಹಿಂಡಿ ಮತ್ತು ಬೇವಿನ ಹಿಂಡಿಯನ್ನು ಬಳಸ್ಕೊಳ್ತಕ್ಕಂಥದ್ದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ನಾವೆಷ್ಟು ಈಗಾಗಲೇ ನೋಡಿದ್ದೀವಿ, ಅನೇಕ ಒಂದು ದೇಶೀಯ ತಳಿಗಳನ್ನು ಬೆಳೀತಾ ಇದ್ದೇವೆ. ಅದರ ಜೊತೆಗೆ ಸಂಕರಣ ತಳಿಗಳಿಗೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಬಳಸಬೇಕಾಗಿತ್ತು. ಅದರ ದೇಶೀಯ ತಳಿಗಳಾಗಿರ್ತಕ್ಕಂಥ ಸಿರಿಧಾನ್ಯಗಳಿರ್ಬೋದು ಅಥವಾ ದ್ವಿದಳ ಧಾನ್ಯಗಳಿರ್ಬೋದು ಅಥವಾ ಇವಾಗ ಹತ್ತಿ ಇರ್ಬೋದು, ತೊಗರಿ ಇರ್ಬೋದು, ಇಂಥವುಗಳಲ್ಲಿ ಈ ಒಂದು ತೋಟಗಾರಿಕೆ ಬೆಳೆಗಳಲ್ಲಿ ಬೇವಿನ ಹಿಂಡಿಯ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಮಣ್ಣಿನಿಂದ ಪರಿಸರವಾಗ್ತಕ್ಕಂಥ ಈ ನೆಮಟೋಡನ್ನು ಹತೋಟಿ ಮಾಡಲಿಕ್ಕೆ ಬೇವಿನ ಹಿಂಡಿ, ಅದರಲ್ಲಿ ತೋಟಗಾರಿಕೆ ಬೆಳೆಗಳಿರ್ಬೋದು ಅಥವಾ ಈ ಒಂದು ದ್ವಿದಳ ಧಾನ್ಯಗಳಲ್ಲಿ ಅತಿ ಪ್ರಮುಖವಾಗಿರ್ತಕ್ಕಂಥದ್ದು. ಸೊ ಇದನ್ನು ಒಂದು ಎಕರೆಗೆ 1 ಕ್ವಿಂಟಲ್ನಷ್ಟು ನಾವು ಬಳಸಿದರೆ ಒಂದು ನೆಮಟೋಡನ್ನು ನಾವು ಹತೋಟಿಯನ್ನು ಮಾಡ್ಬೋದು. ಅದರ ಜೊತೆ ಜೊತೆಗೇ ಈ ಬೇವಿನ ಎಣ್ಣೆಯನ್ನು 1 ಲೀಟರ್ಗೆ 2ರಿಂದ 3 ml ಹಾಕ್ಕೊಂಡು ಸಿಂಪಡಣೆ ಮಾಡಿದಾಗ ಈ ರಸ ಹೀರ್ತಕ್ಕಂಥ ಹುಳುಗಳನ್ನು ಕೂಡ ಹತೋಟಿ ಮಾಡ್ಬೋದು. ವಿಶೇಷವಾಗಿ ಮೆಣಸಿನಕಾಯಲ್ಲಿರ್ಬೋದು, ಹತ್ತಿನಲ್ಲಿರ್ಬೋದು, ತೊಗರಿನಲ್ಲಿರ್ಬೋದು ಮತ್ತು ಈ ಗುಲಾಬಿನಲ್ಲಿರ್ಬೋದು, ಹೀಗೆ ಹೂವಿನ ತೋಟಗಳಲ್ಲಿರ್ಬೋದು ಈ ಬೇವಿನ ಎಣ್ಣೆ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಅದರ ಜೊತೆ ಜೊತೆಗೇ ಬೇವಿನ ಒಂದು ಹಿಂಡಿಯು ಕೂಡ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಅಂದರೆ ಈ ಮಣ್ಣಿನಿಂದ ಬರ್ತಕ್ಕಂಥ ರೋಗಗಳನ್ನು ಹತೋಟಿ ಮಾಡ್ತಕ್ಕಂಥದ್ದು ಮತ್ತು ರಸ ಹೀರ್ತಕ್ಕಂಥ ಹುಳುಗಳನ್ನು ಹತೋಟಿ ಮಾಡಲಿಕ್ಕೆ ಭಾಳ ಪ್ರಮುಖ. ಅದೇ ರೀತಿಯಾಗಿ ಹೊಂಗೆ ಹಿಂಡಿನೂ ಕೂಡ ಕೃಷಿನಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಇದನ್ನು ಕೂಡ 1 ಕ್ವಿಂಟಲ್ 1 ಎಕರೆಗೆ ನಾವು ಬಳಸುವುದರಿಂದ ಅಲ್ಲಿ ಸಾರಜನಕವನ್ನು ಒದಗಿಸುವುದರ ಜೊತೆಗೆ ವಿವಿಧ ಪೋಷಕಾಂಶಗಳನ್ನು ಕೂಡ ಒದಗಿಸುತ್ತೆ ಬೆಳೆಗಳಿಗೆ. ಸೊ ಹಾಗಾಗಿ ಬೇವಿನ ಹಿಂಡಿ ಮತ್ತು ಹೊಂಗೆ ಎಣ್ಣೆ ಕೃಷಿನಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ರೈತರು ಇದನ್ನು ಕೃಷಿ ಬೆಳೆಗಳಲ್ಲಿ ಮತ್ತು ತೋಟಗಾರಿಕೆ ಬೆಳೆಗಳಲ್ಲಿ, ಹೂವಿನ ಬೆಳೆಗಳಲ್ಲಿ ಮತ್ತು ಮೇವಿನ ಬೆಳೆಗಳಲ್ಲಿ ಕೂಡ ಇದನ್ನು ಬಳಸ್ರಿ ಅಂತಕ್ಕಂಥದ್ದನ್ನು ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಧನ್ಯವಾದಗಳು ಸರ್.
ಧನ್ಯವಾದ.
ನಮಸ್ಕಾರ.